ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ತುಂಬ ಶಕ್ತಿಶಾಲಿ ಆಗಿರ್ತಕ್ಕಂಥದ್ದು. ಇದು ಒಂದು ಕೆರೆಯ ಪಕ್ಕದಲ್ಲೇ ಕಂಡು ಬರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಒಂದು ದೇವಾಲಯ ಇದು. ನೀವು ಹೋಗ್ಬೇಕು ಅಂತಂದರೆ ಸೀದಾ ಧಾರವಾಡ ಬರಬೇಕು. ಧಾರವಾಡದಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿ ಈ ಒಂದು ದೇವಸ್ಥಾನ ಸಿಗುತ್ತೆ. ಸೊ ತಡ ಯಾಕೆ, ಹೋಗ್ಬಿಡೋಣ ಬನ್ನಿ. ಸೊ ಒಂದು ಕ್ರಾಸ್ ಬಂತು ಗುಡಿಗೆ ಹೋಗೋದು. ಬೋರ್ಡ್ ಬಂದು ನೋಡಿ, ಶ್ರೀ ನುಗ್ಗೇಕೆರೆ ಆಂಜನೇಯ ದೇವಸ್ಥಾನಕ್ಕೆ ದಾರಿ ಅಂತೇಳಿ. ಸೊ ಮತ್ತೆ ಯಾಕೆ ತಡ, ಸೂಪರ್ ಫಾಸ್ಟಲ್ಲಿ ಹೋಗಿ ಬಂದ್ಬಿಡೋಣ. ನೋಡ್ತಿರ್ಬೋದು, ದೇವಸ್ಥಾನ ಹತ್ರ ಬರ್ತಾ ಇದೆ ಅಂತೇಳಿ ಅಲ್ಲಿರ್ತಕ್ಕಂಥ ಅಂಗಡಿಗಳು, ವಾಹನಗಳು ನಮಗೆ ಸೂಚಿಸ್ತಾ ಇವೆ. ಏನೋ ಫುಲ್ ಪೆಂಡಲ್ ಹಾಕ್ದಂಗೆ ಹಾಕಿದ್ದಾರೆ ಬಾಸ್. ಏನೋ ಸೆಲೆಬ್ರೇಷನ್ ಇದೆ, ಅದಕ್ಕೆ ಏನೋ ಸಿಸ್ಟಮೆಟಿಕ್ ಆಗಿ ಪಾರ್ಕಿಂಗ್ ಕೂಡ ಇದೆ. ಏನು ಹೆಂಗೆ ಬೇಕು ಹಂಗೆ ಇಟ್ಟಿಲ್ಲ, ತುಂಬ ಸುಂದರವಾಗಿದೆ. ನಾನು ಆ್ಯಕ್ಚುಲಿ ಬಂದಿದ್ದು ಶನಿವಾರ. ನೋಡೋದಕ್ಕೆ ಚೆನ್ನಾಗಿದೆ ಎಲ್ಲ ಕಡೆ ಸರೌಂಡಿಂಗ್, ಅಷ್ಟೇನು ಗದ್ದಲ ಗಿದ್ದಲ ಏನಿಲ್ಲ, ಕರೆಕ್ಟಾಗಿದೆ. ನಿಮ್ಗೆ ಏನಾದರೂ ತಿನ್ನೋದಕ್ಕೆ ಬೇಕು ಆಫ್ಟರ್ ದರ್ಶನ ಅಂತಂದರೆ ನೀವು ಇಲ್ಲಿ ಏನಾದರೂ ಸ್ನ್ಯಾಕ್ಸ್ ತೊಗೋಬೋದು. 20 ರೂಪಾಯಿ ಅಂತ ಇದು ಒಂದಿಷ್ಟು ಕೊಡ್ತಾರೆ. ಮನಸ್ಸಿದ್ರೆ ಏನಾದರೂ ಮಾಡ್ಬೋದು ಅಂತಿರಲ್ಲ ನೋಡಿ, ಮೇ ಬಿ ನೀವು ಸಣ್ಣವರಿದ್ದಾಗ ಮಾಡಿರ್ಬೋದು ಆ ರೀತಿ. ಇಲ್ಲಿ ನಿಮಗೆ ತಿನ್ನೋದಕ್ಕೆ ದೋಸೆ, ಇಡ್ಲಿ, ವಡ ಮತ್ತು ಇತ್ಯಾದಿ ಸ್ನ್ಯಾಕ್ಸ್ ಎಲ್ಲ ಸಿಗ್ತದೆ. ಬನ್ನಿ, ಮತ್ತೇನು ತಡ, ಹೋಗಿ ನಮ್ಮ ದೇವರ ದರ್ಶನ ಪಡ್ಕೊಂಡು ಬಂದ್ಬಿಡೋಣ ಸ್ವಲ್ಪ. ದ್ವಾರ ಬಾಗಿಲು ಬರೆದಿದ್ದಾರೆ, ಶ್ರೀ ನುಗ್ಗೇಕೆರೆ ಹನುಮಂತ ದೇವರ ಗುಡಿ ಅಂತೇಳಿ ಬರೆದಿದ್ದಾರೆ. ಸೊ ಮತ್ತೆ ಯಾಕೆ ತಡ, ಹೋಗಿ ದೇವರ ದರ್ಶನ ಪಡ್ಕೊಂಡು ಬಂದ್ಬಿಡೋಣ ಬನ್ನಿ. ಜಯ ಬಜರಂಗಬಲಿ. ಒಳಗಡೆಲ್ಲ ಸುಂದರವಾಗಿದೆ, ಭಕ್ತಾದಿಗಳು ಒಳಗಿರ್ಬೇಕು I think. So ಈ ದೇವಾಲಯದ ಇತಿಹಾಸ ನೋಡೋದಾದ್ರೆ, ಈ ದೇವಾಲಯವು ಒಂದು 18ನೇ ಶತಮಾನದ ಮರಾಠ ಸಾಮ್ರಾಜ್ಯದ ಅವಧಿಯಲ್ಲಿ ಎರಡನೇ ಕೊಂಕಣಸ್ಥ ಪೇಶ್ವೆಯವರು ಪುಣೆ ಜಿಲ್ಲೆಯ ಇಂದಾಪುರದವರಾಗಿದ್ದರಂತೆ. ಇವರು ಬ್ರಾಹ್ಮಣ ಕುಟುಂಬವಾದ ನುಗ್ಗೇಕೇರಿ ದೇಸಾಯಿ ಕುಟುಂಬಕ್ಕೆ ಹಸ್ತಾಂತರಿಸಿದರು. ಯಾಕೆ ಅಂದರೆ ನುಗ್ಗೇಕೇರಿ ದೇಸಾಯಿ ಕುಟುಂಬದ ಸ್ಥಾಪಕ ಇಂದಾಪುರದ ನೀಲೇರಾವ್ ಅವರು ಮರಾಠ ಸೈನ್ಯದಲ್ಲಿ ಸೇವೆಯನ್ನ ಸಲ್ಲಿಸಿದ್ರಂತೆ ಮತ್ತು ವಿವಿಧ ಯುದ್ಧಗಳಲ್ಲಿ ಕೂಡ ಅವರು ಪಾಲ್ಗೊಂಡಿದ್ರು. ಅಂದರೆ ಪಾಲ್ಕೇಟ್ ಕದನ ಮತ್ತು ಇತರ ಪ್ರಮುಖ ಯುದ್ಧಗಳಲ್ಲಿ ಕೂಡ ಅವರು ಭಾಗವಹಿಸಿದರು. ಇದರಿಂದ ಇವರಿಗೆ ನುಗ್ಗೇಕೆರೆ ಮತ್ತು ಧಾರವಾಡದ 14 ಹಳ್ಳಿಗಳ ಜಾಗೀರ್ ನೀಡಲಾಯಿತು. ದೇಸಾಯಿ ಕುಟುಂಬವು 3 ಉಪಕುಟುಂಬಗಳು ದೇವಾಲಯದ ಮ್ಯಾನೇಜ್ಮೆಂಟನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾವೆ. ಪ್ರತಿ ವರ್ಷ ಒಂದು ಕುಟುಂಬದಿಂದ ಮತ್ತೊಂದು ಕುಟುಂಬಕ್ಕೆ ಈ ಒಂದು ಮ್ಯಾನೇಜ್ಮೆಂಟ್ ಶಿಫ್ಟ್ ಆಗ್ತಾ ಇರುತ್ತೆ. ಪ್ರತಿ ವರ್ಷ ಹನುಮ ಜಯಂತಿಯಂದು ರಥೋತ್ಸವ ಕೂಡ ಇಲ್ಲಿ ವಿಜೃಂಭಣೆಯಿಂದ ನಡೀತಾನೆ ಇರುತ್ತೆ.
ಶನಿವಾರ ಆದ್ದರಿಂದ ಭಕ್ತಾದಿಗಳು ತುಂಬ ಬಂದಿದ್ದಾರೆ. ಆ್ಯಕ್ಚುಲಿ ನಾನು ಬಂದಿದ್ದು ಮಧ್ಯಾಹ್ನ, ಬೆಳಗಿನ ಎಷ್ಟು ಜನ ಇದ್ದರು ಗೊತ್ತಿಲ್ಲ ನನಗೆ. ಇಲ್ಲಿ ನೀವು ವಿವಿಧ ರೀತಿಯಾಗಿರ್ತಕ್ಕಂಥ ಮೂರ್ತಿಗಳನ್ನು ಕೂಡ ನೋಡ್ಬೋದು ದೇವರದು. ಅಂದರೆ ಇಲ್ಲಿ ಶ್ರೀರಾಮ, ಶಿವ, ಸರಸ್ವತಿ, ದುರ್ಗಾ, ಸಂತೋಷಿ ಮಾತೆ, ವೇಣುಗೋಪಾಲ ಸ್ವಾಮಿ ಮತ್ತು ಜಗನ್ನಾಥ ದೇವರುಗಳಲ್ಲಿ ವಿಗ್ರಹಗಳನ್ನು ಅಲ್ಲೇ ನೀವು ನೋಡ್ಬೋದು. ಈ ಗುಡಿಗೆ ಅನೇಕ ರಾಜಕಾರಣಿಗಳು ಮತ್ತು ಸಿನಿಮಾ ಸೆಲೆಬ್ರಿಟಿಗಳು ಕೂಡ ಬಂದು ಹೋಗಿದ್ದಾರೆ. ಇಲ್ಲಿ ಪ್ರತಿ ಶನಿವಾರ ಸಾವಿರಾರು ಭಕ್ತರು ಇಲ್ಲಿ ಭೇಟಿ ನೀಡ್ತಿದ್ದಾರೆ. ಸಾಧ್ಯವಾದರೆ ನೀವು ಒಂದ್ಸರಿ ಭೇಟಿ ನೀಡಿ ಆಂಜನೇಯನ ಒಂದು ದರ್ಶನಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊಳ್ತೇನೆ. ನೀವು ಬನ್ನಿ ಮತ್ತು ನಿಮ್ಮ ಕುಟುಂಬದ ಸದಸ್ಯರು ಕೂಡ ಕರ್ಕೊಂಡ್ಬನ್ನಿ. Take care of you all.